ಹೇ ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾಗರ ಪಂಚಮಿ ಪ್ರಯುಕ್ತ ಘಾಟಿ ಸುಬ್ರಹ್ಮಣ್ಯಗೆ ಹೋಗೋ ಪ್ಲ್ಯಾನ್ ಇದೆ. ಹೋದರೆ ನಾವು ಮಧ್ಯಾಹ್ನ ಹೋಗಬೇಕು ಅಂತ ಅಂದ್ಕೊಳ್ತಿದ್ದೀವಿ. ಏನಕ್ಕೆ ಅಂದರೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ. ಸೊ ಹೋಗಬೇಕು ಅಂತಿದ್ದೀವಿ. ಈ ವ್ಲಾಗ್ ತುಂಬ ಲೇಟಾಗಿ ಬರುತ್ತೆ because ನನಗೆ ಎಡಿಟ್ ಮಾಡೋ ಟೈಮ್ ಇಲ್ಲ. ನಮ್ಮ ರಾಯರನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಜಾಸ್ತಿ ಆಗಿಬಿಡಿದೆ, ಓಡಾಡ್ತಿರ್ತಾರೆ ಆ ಕಡೆ ಈ ಕಡೆ. ಸೊ ಟೈಮ್ ಆಗದೆ ಇರೋ ಕಾರಣ ಸ್ವಲ್ಪ ಲೇಟಾಗಿ ಬರುತ್ತೆ.
ಇವತ್ತು ಮಂಗಳವಾರ ಆಗಿರೋದ್ರಿಂದ, ನಾಗರ ಪಂಚಮಿ ಬೇರೆ ಇರೋದ್ರಿಂದ ಎಷ್ಟು ಜನ ಬರ್ತಾ ಇದ್ದಾರೆ ಅಂದ್ರೆ ಸಾವಿರಾರು ಕಾರ್ಗಳು ನಿಂತಿದಾವೆ. ಹೋಗೋರು ಹೋಗ್ತಾ ಇದಾರೆ, ಬರೋರು ಬರ್ತಾ ಇದಾರೆ. ಆಲ್ಮೋಸ್ಟ್ ಒಂದು ಕಿಲೋಮೀಟರ್ ದೂರದಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಹೋಗ್ತಾ ಇರೋದು. ಒಳಗಡೆಗೆ ಪೊಲೀಸರು ಬಿಡ್ಲಿಲ್ಲ. ಎಷ್ಟು ಜನ ಬರ್ತಾನೆ ಇದಾರೆ, ಹೋಗ್ತಾನೆ ಇದಾರೆ. ಈ ಕಡೆ ನೋಡಿ, ಲೆಫ್ಟ್ ಸೈಡು ವ್ಯೂ ಚೆನ್ನಾಗಿದೆ. ಬೆಟ್ಟಗಳ ಸಾಲು. ದೂರದಿಂದ ನೋಡಿದ್ರೆ ವೆಸ್ಟರ್ನ್ ಘಾಟ್ಸ್ ತರ ಅನ್ಸುತ್ತೆ. ವೆಸ್ಟರ್ನ್ ಘಾಟ್ಸ್ ಇನ್ನೂ ಚೆನ್ನಾಗಿರತ್ತೆ. ನೋಡಿ, ಇಲ್ಲೂ ಪಾರ್ಕಿಂಗ್, ಎಲ್ಲೆಲ್ಲೂ ನೋಡಿದ್ರು ಪಾರ್ಕಿಂಗ್ ಪಾರ್ಕಿಂಗ್ ಪಾರ್ಕಿಂಗ್.
ಕ್ಯಾರಿ ಬ್ಯಾಗ್ ಏನು ಬೇಕಾಗಲ್ಲ ಅಂತ ಅಂದ್ಕೊಂಡು ಮನೇಲೇ ಇಡೋಣ ಅಂದ್ಕೊಂಡೆ, ಬಟ್ ಇರಲಿ ಯಾವುದಕ್ಕೂ ಸೇಫರ್ ಸೈಡ್ಗೆ ಅಂತ ತೊಗೊಂಡು ಬಂದೆ. ತೊಗೊಂಬಂದು ತುಂಬ ಒಳ್ಳೆ ಕೆಲಸ ಮಾಡಿದೆ. ಏಕೆಂದರೆ ತುಂಬ ದೂರದಲ್ಲೇ ಪಾರ್ಕಿಂಗ್ ಇದ್ದಿದ್ದರಿಂದ ಎತ್ಕೊಂಡು ಬರೋದು ಕಷ್ಟ ಆಗ್ತಾಯಿತ್ತು. ಸದ್ಯ ತೊಗೊಂಡು ಬಂದು ಒಳ್ಳೆ ಕೆಲಸ ಮಾಡಿದೆ. ತುಂಬ ಜನ ಇದ್ದರು. ನಾವು ಹೋಗಿ ಇಲ್ಲಿ ಪೂಜೆ ಮುಗಿಸ್ಕೊಂಡು
ಜಿಯ ಬಂಗಾರಿ
ಹಾಗೆ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಜನ ಕಡಿಮೆ ಇದ್ದರೆ ಅಂತ. ಈ ಕಲ್ಯಾಣಿ ಏನಿದೆ ಅಲ್ಲ, ಇದೇ ಥರನೇ ಆಪೋಸಿಟಲ್ಲೂ ಇನ್ನೂ ಒಂದಿದೆ. ನನ್ನ ಮಗನಿಗೇನೋ ಖುಷಿ, ಎಲ್ಲೋ ಹೊರಗಡೆ ಬಂದ್ಬಿಟ್ಟಿದ್ವಿ, ಎಲ್ಲಿ ನೋಡಿದ್ರು ಜನ ಕಾಣಿಸ್ತಿದಾರಲ್ಲ. ಅಲ್ಲಿ ಯಾರೇ ಪಕ್ಕದಲ್ಲಿ ನಿಂತ್ಕೊಂಡ್ರು ಮಾತಾಡಿಸ್ತಿದ್ದ.
ತುಂಬೋಗಿದ್ದಾರೆ.
ದರ್ಶನಕ್ಕೆ ಕ್ಯೂ ಏನಾದರೂ ಕಡಿಮೆ ಇದೆಯಾ ಅಂತ ಹೋಗ್ತಾ ಇದ್ದೀವಿ. ಆ ಕಡೆ ನೋಡಿದ್ರು ಪೂಜೆಗಳು ನಡೀತಾ ಇದೆ, ಈ ಕಡೆ ನೋಡಿದ್ರು ಪೂಜೆಗಳು ನಡೀತಾ ಇದೆ, ಎಲ್ಲೆಲ್ಲಿ ನೋಡಿದ್ರು ನಾಗರಕಲ್ಲುಗಳಿದಾವೆ.
ಇಲ್ಲೆಲ್ಲ ನಾರ್ಮಲ್ ದಿನಗಳಲ್ಲಾದರೆ ಪಾರ್ಕಿಂಗ್ ಬಿಡ್ತಾರೆ, ಇವತ್ತು ಬಿಟ್ಟಿಲ್ಲ. ತುಂಬ ಅಂದರೆ ತುಂಬ ಜನ ಇದ್ದಾರೆ. ಇಲ್ಲಿಗೆ ಬಂದಮೇಲೆ ಕಡಲೆಪುರಿ ತೊಗೊಳ್ದೇ ಇರೋಕ್ಕಾಗತ್ತಾ? ಸದ್ಯ ನನ್ನ ಮಗನಿಗೆ ಇನ್ನೂ ಆಟ ಸಾಮಾನು ಮೇಲೆ ಅಷ್ಟು ಆಸಕ್ತಿ ಇಲ್ಲ. ಆಸಕ್ತಿ ಬಂದಮೇಲೆ ನಂಗೆ ಅದು ಕೊಡಿಸು ಇದು ಕೊಡಿಸು ಅಂತ ಹಠ ಮಾಡೋದು ಗ್ಯಾರಂಟಿ. ಇಲ್ಲಿ ನೋಡು ಚಿನ್ನಿ, ಮೇಕೆ. ಇಲ್ಲಿ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅವರಿದ್ದಾರೆ. ನಾನು ಸ್ಕೂಲಲ್ಲಿದ್ದಾಗ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿದ್ದೆ, ಅದರಿಂದ ತುಂಬಾ ಕಲ್ತಿದ್ದೀನಿ. ನಾವು ಅವಾಗ ತಿಮ್ಮರಾಯ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ವಿ.
ಈ ಅಪ್ಪತ್ತದೇ ಕಷ್ಟ, ಇಳ್ದು ಬಿಡ್ಬೋದು.
ಅಪ್ಪ ಸುಸ್ತಾಗೋಯ್ತು.
ಸುಸ್ತಾಗಿದೆ, ನಾನು ಸುಸ್ತಾಗಿದೆ,
ಮಗನ ಅಮ್ಮ ಕೈಯಲ್ಲಿ ಕೊಟ್ಟೆ, ಸಾಕಾಯಿತು ಆ ಪತ್ಕೊಂಬರೋ ಅಷ್ಟರಲ್ಲಿ.
ಶಿಫ್ಟ್ ಆಗಿದೆ. ತಿರ್ಗಿ ತಿರ್ಗಿ ನೋಡ್ತಾನೆ.
ಆ ಅಂಕಲ್ ತುಂಬ ಚೆನ್ನಾಗಿ ಹೇಳಿದ್ರು. ಯಾರೋ ಬಂದು ಎಷ್ಟು ಸರ್ ಜ್ಯೂಸ್ ಅಂತ ಕೇಳಿದ್ರೆ, ಸರ್ ಈ ಆಫರ್ ಯಾವಾಗಲೂ ಇರಲ್ಲ ಸರ್, ಇವತ್ತು ಮಾತ್ರ ಅಂತ ಹೇಳಿದ್ರು. ಎಷ್ಟು ಅಂದರೆ ಯಾವಾಗಲೂ ಟ್ವೆಂಟಿ ಸರ್, ಇವತ್ತು ಟ್ವೆಂಟಿ ಫೈವ್ ಸರ್ ಅಂತ.
ಅಲ್ಲೆಲ್ಲೋ ಇದೆ ನಮ್ಮ ಕಾರು. ಅಪ್ಪ ಹೋಗಿದರೆ ತಗೊಂಬರೋಕ್ಕೆ. ಅಷ್ಟರಲ್ಲಿ ನಾವು ಇನ್ನೊಂದು ಸ್ವಲ್ಪ ಮುಂದೆ ನಡ್ಕೊಂಡು ಹೋಗಿದ್ರೆ ಬೆಟರ್. ಇಲ್ಲಿ ಯಾವುದು ಹುತ್ತ, ಯಾವ ಕಲ್ಲನ್ನು ಬಿಟ್ಟಿಲ್ಲ, ಎಲ್ಲ ಕಡೆ ಪೂಜೆಗಳು ನಡೀತಾ ಇದ್ದಾವೆ. ನಮ್ಮ ರಾಯರ್ನ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಮಲಗಿಸ್ಬೇಕು. ಅವನಿಗೆ ಈ ಥರ ಗುಮ್ಮ ಆಟ ಆಡೋದಕ್ಕೆ ತುಂಬ ಇಷ್ಟ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.